ಒಂಬತ್ತನೇ ನಕ್ಷತ್ರವಾದ ಆಶ್ಲೇಷ ನಕ್ಷತ್ರದವರು ಹೇಗಿರುತ್ತಾರೆ? ಶಾಸ್ತ್ರ ಹೇಳುತ್ತದೆ, ಶಠಃ ಸರ್ವಭಕ್ಷಃ ಪಾಪಃ ಕೃತಘ್ನದೂತಶ್ಚ ಭೌಜಂಗೇ. ಇಲ್ಲಿ ಭೌಜಂಗೆ ಎಂಬ ಶಬ್ದವು ಆಶ್ಲೇಷ ನಕ್ಷತ್ರವನ್ನು ಹೇಳುತ್ತದೆ. ಗುಣಲಕ್ಷಣ ಟಕ್ಕನು ಅಂದರೆ ಸ್ವಲ್ಪ ಮಟ್ಟಿಗೆ ಕಳ್ಳತನದ ಸ್ವಭಾವವನ್ನು ಉಳ್ಳವನು, ಎಲ್ಲವನ್ನೂ ನುಂಗಿ ಹಾಕುವವನು, ಪಾಪ ಕರ್ಮ ನಿರತನು, ಉಪಕಾರ ಸ್ಮರಣೆ ಇಲ್ಲದವನು, ನಿಷ್ಠೂರವಾದ ಮಾತುಗಳು ಉಳ್ಳವನು, ವಂಚಕನೂ ಆಗುತ್ತಾನೆ ಎಂದು ಶಾಸ್ತ್ರವು ಹೇಳುತ್ತದೆ. ಮಘಾ ನಕ್ಷತ್ರ ಶಾಸ್ತ್ರ ಹೀಗೆ ಹೇಳುತ್ತೆ, ಬಹುಭೃತ್ಯಧನಃ ಭೋಗಿ ಸುರಪಿತೃ ಭಕ್ತೋ ಮಹೋದ್ಯಮಃ ಪಿತ್ರೇ. ಅಂದರೆ ಮಘಾ ನಕ್ಷತ್ರ ಜಾತಕನು ಅನೇಕ ಸೇವಕರನ್ನಿಟ್ಟುಕೊಂಡು ಧನಿಕನಾಗಿ ವಿವಿಧ ಭೋಗ ಸುಖಭಾಗ್ಯವನ್ನು ಹೊಂದಿಕೊಂಡು ದೇವರು ಪಿತೃಗಳಲ್ಲಿ ಅತಿ ಭಕ್ತಿ ಉಳ್ಳವನಾಗಿ ಉತ್ಸಾಹದಿಂದ ಮಹತ್ತರವಾದ ಉದ್ಯಮಗಳನ್ನು ಮಾಡಿಕೊಂಡು ಅತಿ ಸುಖಜೀವಿಯಾಗಿ ಬದುಕುತ್ತಾನೆ. ಹುಬ್ಬ ನಕ್ಷತ್ರ ಪ್ರಿಯವಾಗ್ದಾತ ದ್ಯುತಿಮಾನ್ ನಟನೋ ನೃಪಸೇವಕೋ ಭಾಗ್ಯೇ. ಅಂದರೆ ಹುಬ್ಬ ಜಾತಕದವನು ಪ್ರಿಯವಾದ ಮಾತುಗಾರು ಉಳ್ಳವನು, ದಾನಶೀಲನು, ಕಾಂತಿವಂತನು, ಸಂಚಾರ ಪ್ರಿಯನಾಗಿ ಸಂಚಾರಿಯು, ರಾಜಸೇವಕನಾಗುತ್ತಾನೆ. ಅಂದರೆ ಧನಿಕರಲ್ಲಿ ಉದ್ಯೋಗವನ್ನು ನಡೆಸಿ ಸಂಪಾದಿಸುತ್ತಾನೆ ಎಂದು ಅರ್ಥ. ಹನ್ನೆರಡನೆಯ ನಕ್ಷತ್ರ ಉತ್ತರ ನಕ್ಷತ್ರ. ಸುಭಗೋ ವಿದ್ಯಾಪಸ್ಥಧನೋ ಭೋಗಿ ಸುಖಭಾಗ್ದ್ವಿತೀಯ ಫಲ್ಗುನ್ಯಾಂ. ಉತ್ತರ ನಕ್ಷತ್ರದಲ್ಲಿ ಹುಟ್ಟಿದವನು ಒಳ್ಳೆಯ ಗುಣಸಂಪನ್ನನು, ವಿದ್ಯಾಬಲದಿಂದ ಧನವನ್ನು ಸಂಪಾದಿಸುತ್ತಾನೆ, ಭೋಗಭಾಗ್ಯ ಉಳ್ಳವನು, ಸುಖಜೀವನ ನಡೆಸುವಾತನು, ಅಷ್ಟ ಐಶ್ವರ್ಯ ಉಳ್ಳವನು ಆಗಿರುತ್ತಾನೆ. ಹದಿಮೂರನೆಯ ನಕ್ಷತ್ರ ಹಸ್ತಾ ನಕ್ಷತ್ರ. ಉತ್ಸಾಹಿ ಧಷ್ಟಃ ಪಾನಪೋ ಅಘೃಣಿ ತಸ್ಕರೋ ಹಸ್ತೆ. ಹಸ್ತ ನಕ್ಷತ್ರ ಬಗ್ಗೆ ಶಾಸ್ತ್ರವು ಹೀಗೆ ಹೇಳುತ್ತೆ, ಉತ್ಸಾಹಶೀಲನು, ದಿಟ್ಟತನದವನು, ಪಾನಪ್ರಿಯನು, ನಿರ್ದಯಿಯು, ಚೋರ ಪ್ರವೃತ್ತಿ ಉಳ್ಳವನಾಗಿರುತ್ತಾನೆ. ಕೆಲವೊಂದು ಫಲಗಳು ಅವರವರ ಜಾತಕದ ಗ್ರಹಗತಿಯ ಮೇಲೆಗೆ ನಿರ್ಧರಿಸಲ್ಪಡುತ್ತದೆ.